ಹಲೋ.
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 ಹೇಳಿ.
ಸರ್, ಯೋಗೇಶ್ ಅವರಾ?
ಹೌದು.
ಸರ್, ಹಿಂಗೆ ನಾವು ವಾರ್ತೆ ಕೊಟ್ಟಿದ್ದೇನೆ ಸರ್, ಮಾತಾಡ್ತಿರೋದು ಹಿರಿಯೂರು ತಾಲೂಕು, ಚಿತ್ರ ಚಿತ್ರದುರ್ಗ ಜಿಲ್ಲೆ.
ಹಾಂ, ಹೇಳಿ.
ಹ್ಞೂ ಸರ್, ನಮ್ಮ ಅಣ್ಣರೊಬ್ಬ ಅನಾಥಾಶ್ರಮಕ್ಕೆ ಬರ್ತಾ ಇದ್ರು.
ಏನಣ್ಣ?
ಅನಾಥಾಶ್ರಮಕ್ಕೆ ಸರ್.
ಯಾರನ್ನಣ್ಣ?
ನಮ್ಮ ಅಣ್ಣ ಸರ್, ಹ್ಯಾಂಡಿಕ್ಯಾಪ್.
ನಿಮ್ಮ ಅಣ್ಣನ ಅಣ್ಣ?
ಹಾಂ ಸರ್, ಅಣ್ಣನೇ.
ಹಾಂ, ಏನಕ್ಕೆ ಸೇರಿಸ್ತೀರಣ್ಣ?
ಸರ್, ಅವ್ರಿಗೆ ಅಲ್ಲ, ಮದುವೆಯಾಗಿ ಎರಡು ಮಕ್ಳಿದಾವೆ.
ಹಾಂ.
ಅವರು ಈ ಮನೆ ಇದು ಸೆಟ್ ಆಗಲ್ಲ ಅಂತೇಳಿ ಅಲ್ಲಿ ಬರ್ತೀನಿ ಅಂತಂದ್ರು.
ಹಾಂ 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 ಇಲ್ಲೂ ಸೆಟ್ ಆಗಲ್ವಲ್ಲಣ್ಣ?
ಇಲ್ಲ, ಅವರು ಸೆಟ್ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ ಸರ್ ಅದಕ್ಕೆ.
ನಮಗೆ ಸೆಟ್ ಆಗಲ್ವಲ್ಲ?
ಹೌದಾ?
ಹಾಂ, ಫ್ಯಾಮಿಲಿ ಇದ್ರೆ ನಮಗೆ ಸೆಟ್ ಆಗಲ್ಲಣ್ಣ.
ಇಲ್ಲ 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 ಸರ್, ಫ್ಯಾಮಿಲಿ ಅಲ್ಲ ಸರ್.
ಅಲ್ಲ, ನೀವು ನಮಗೆ ಅವ್ರಿಗೆ ಫ್ಯಾಮಿಲಿ ಇದ್ರೆ ನಮಗೆ ಸೆಟ್ ಆಗಲ್ಲ ಅಂದೆ. ಅನಾಥರಿಗಿರೋದು ಇದು ಆಶ್ರಮ.
ಹ್ಞೂ ಸರ್, ಅವ್ರ ಮನೇಲಿ ಪಾಪ ಬಡವರು ಸರ್, ಅವರು ಏನೇ ಇಲ್ಲ.
ಆ, ನೀವಿದ್ದೀರಲ್ಲಣ್ಣ?
ಇಲ್ಲ ಇಲ್ಲ ಇಲ್ಲ, ಬಟ್ ನಮ್ ಬ್ರದರ್ ಆಗಿರೋದು.
ಹಾಂ.
ಆ ಥರ ಪ್ರಾಬ್ಲಮ್ ಇದೆ ಸರ್, ಅದಕ್ಕೋಸ್ಕರ ನಿಮ್
ಇಲ್ಲ ಅಣ್ಣ, ನನ್ ನನ್ಗೆ ನನಗೆ ಬ್ರದರ್ ಅಲ್ಲವಲ್ಲಣ್ಣ, ನಿನಗೆ ತಾನೇ ಬ್ರದರು.
ಹ್ಞೂ ಸರ್, ಆಯ್ತು, ನೀವ್ ಹೇಳೋದು ಅರ್ಥ ಆಗ್ತಿದೆ.
ಹಾಂ, ಮತ್ತೆ? ಹ್ಮ್.
ಈಗ ಹೆಂಗ್ ಗೊತ್ತ ಸರ್ ಅಂದ್ರೆ, ಅವರು ಮಿಸ್ಸಸ್ ಇಲ್ಲ.
ಹ್ಮ್. ಅದಕ್ಕೆ ನಾನೇನಣ್ಣ ಮಾಡಕ್ಕಾಯ್ತದೆ?
ಇಲ್ಲ ಸರ್, ಅದೇ ನೋಡ್ರಿ, ಕರ್ಕೊ ಬರ್ತೀನಿ ಸೇರಿಸಿದ್ರು ಅಂತ ನಾನು ಕೇಳಿದೆ.
ಇಲ್ಲ ಕಣಣ್ಣ, ಇಲ್ಲ, ಅಡ್ಮಿಷನ್ ಇರಲ್ಲ. ಇದು ನಿರಾಶ್ರಿತರು ಬೀದಿಲಿ ಮಲಗ್ತಾರಲ್ಲ ಊಟ ತಿಂಡಿ ಇಲ್ದಲೆ, ಅಂಥವ್ರಿಗೆ ಮಾತ್ರ ಕಣ.
ಹಾ.
ಸಂಬಂಧಿಕರಿದ್ದು ತಂದ್ ಬಿಡ್ತಾರೆ ಅಂದ್ರೆ ಏನಣ್ಣ ಅದಕ್ಕೆ ಅರ್ಥ ಐತೇನಣ್ಣ?
ಹೌದಾ ಸರ್?
ಹ್ಮ್. ಮತ್ತೇನು ಕಣ, ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಏನು ಕಣ ಮತ್ತೆ? ಹಾ, ಸಂಬಂಧಿಕರೆಲ್ಲ ಈ ತರ ಅನಾಥಾಶ್ರಮಕ್ಕೆ ಬಿಡೋ ತರ ಯೋಚನೆ ಮಾಡ್ಬಿಟ್ರೆ ಅಣ್ಣ ತಮ್ಮ ಬಂಧು ಬಳಗ ಅನ್ನೋದು, ಸಂಸಾರ ಅನ್ನೋದು ಇನ್ನೇನಕ್ಕೆ?
ಹ್ಮ್, ಹೌದು ಸರ್.
ಏನೋ ಸಮಸ್ಯೆ ಇದ್ದಾಗ ಅದನ್ನ ಪರಿಹರಿಸ್ಬೇಕು, ಏನಾದ್ರೂ ಒಂದು ದಾರಿ ಹುಡುಕ್ಬೇಕು.
ಸರ್, ಈಗ ಒಂದು ಸ್ವಲ್ಪ ಸಮಸ್ಯೆ ಇದೆ, ಅದಕ್ಕೋಸ್ಕರ ಕರ್ಕೊಂಡು.
ಹಂಗನ್ಬಿಟ್ಟು ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳ್ರಣ್ಣ. ನನಗೆ ಸಾವಿರ ಸಮಸ್ಯೆ ಇದೆ, ನಿಮ್ ಸಮಸ್ಯೆ ನೋಡಕ್ಕಾಗುತ್ತಾ? ಹ.
ಅಲ್ಲ ಸರ್, ಅವ್ರಿಗೆ ಒಂದ್ ಸ್ವಲ್ಪ ಸ್ಟ್ರೋಕ್ ಆಗ್ಬಿಟ್ಟಿದ್ದ.
ಆಸ್ಪತ್ರೆಗೆ ತೋರಿಸಿ, ಆಯುರ್ವೇದಿಕ್ ಮೆಡಿಸಿನ್ಸ್ ಕೊಡಿಸಿ. ಏನ್ ಪ್ರಪಂಚದಲ್ಲಿ ಅವ್ರೊಬ್ರಿಗೇನ ಸ್ಟ್ರೋಕ್ ಆಗಿರೋದು? ಎಲ್ಲರಿಗೂ ಆಗುತ್ತೆ.
ಅಲ್ಲ ಸರ್, ಓಕೆ, ಹೌದು ನೀವ್ ಹೇಳೋದು, ಪ್ರಪಂಚದಲ್ಲಿ ಒಬ್ರಿಗಂತಲ್ಲ.
ಹ್ಮ್.
ಅವರು ಅಲ್ಲೇ ಹೋಗ್ತೀನಿ, ಅಲ್ಲಿದ್ರೆ ನಾನು ಚೆನ್ನಾಗಿರ್ತೀನಿ ಅಂತಂದ್ರು, ಅದಕ್ಕೋಸ್ಕರ ನಿಮ್ಮಿದ್ದೇನಾದ್ರು ಒಂದು ಒಳ್ಳೇದು.
ಇಲ್ಲ ಅಣ್ಣ, ಆ ತರ ಸಂಸಾರ ಸಂಬಂಧಿಕರಿರೋರ್ನ ಕರ್ಕ ಬಂದ್ರೆ ನಾನ್ ಚೆನ್ನಾಗಿರಕ್ಕಾಗಲ್ಲ, ಅದಕ್ಕೆ ಕರ್ಕ ಬರಲ್ಲ ಅಣ್ಣ.
ಅಲ್ಲ ಸರ್, ನೀನ್ ಕರ್ಕೊಬರೋದ್ ಬೇಡ, ನಾನೇ ಕರ್ಕೊ ಬರ್ತೀನಿ.
ಸೇರ್ಸ್ಕೊಳಲ್ಲ ಅನ್ನಲ್ಲ ಅಣ್ಣ, ಸೇರ್ಸ್ಕೊಳಲ್ಲ ಕಣಣ್ಣ.
ಇಲ್ಲ ಸರ್, ನೀವ್ ಮಾಡ್ತಿದ್ರಲ್ಲ, ನಿಮ್ದೆಲ್ಲ ವಿಡಿಯೋ ಎಲ್ಲ ನೋಡ್ತಿದ್ವು, ಅದಕ್ಕೆ.
ಹ್ಮ್, ಸಂತೋಷ. ವಿಡಿಯೋ ನೋಡ್ತಿದ್ದೀರಾ ಅಂತ ನಾನು ಸೇರ್ಸ್ಕೋಬೇಕಾ ಇವಾಗ?
ಆಯ್ತು ಸರ್, ನಾನು ಆ ಥರ ಹಂಗಂತ ಹೇಳ್ತಿಲ್ಲ ಸರ್ ನಿಮಗೆ.
ಸೇರ್ಸ್ಕೊಳಲ್ಲ ಅಂತಿದ್ದೀನಲ್ಲ ನಾನು, ನಮ್ಮಲ್ಲಿ ಅಡ್ಮಿಷನ್ ಇರಲ್ಲ.
ಅವರಿಗೆ ಒಂದು ಕ ಒಂದು ಬಲಗೈ ಮತ್ತೆ ಬಲಗಾಲು ವರ್ಕ್ ಆಗ್ತಾ ಇಲ್ಲ.
ನಾನೇನ್ ಹೇಳ್ತಿದ್ದೀನಿ ಹೇಳ್ರಿ, ನಮ್ಮಲ್ಲಿ ಅಡ್ಮಿಷನ್ ಇರಲ್ಲ ಅಂತವ್ರಿಗೆ, ಓಕೆನಾ? ಅರ್ಥ ಆಗ್ತಿದ್ಯಾ ನಿಮ್ಗೆ?
ಹ್ಮ್ ಸರ್, ಹೇಳಿ.
ಹಾ, ಇಲ್ಲ, ನಮ್ಮಲ್ಲಿ ಅಡ್ಮಿಷನ್ ಇಲ್ಲ ಕಣಣ್ಣ.
ಹ್ಮ್, ಒಳ್ಳೇದು.
ಸರಿ ಸರ್, ಆಯ್ತು. ಹಂಗ ಹಿಂಗಂದ್ಮೇಲೆ ನಾವೇನೇ ಮಾತಾಡಕ್ಕವ ಸರ್?
ಹೌದು, ಕರೆಕ್ಟ್.
ಏನು ಮಾತಾಡಕ್ ಆಗಲ್ಲ.
ಹ್ಮ್, ಸರಿ ಅಣ್ಣ, ಆಯ್ತಣ್ಣ.
ಅದೇ ನಮ್ ಕಡೆಯಿಂದ ಒಂದು ಮಾತು ಕೇಳೋದಿತ್ತು, ಕೇಳಿದ್ವಿ.
ಹ್ಮ್.
ಅದ್ರ ಮೇಲೆ ನಿಮ್ ಇಷ್ಟ.
ಇಷ್ಟದ ಪ್ರಶ್ನೆ ಅಲ್ಲ ಅಣ್ಣ, ಇದು ಕಷ್ಟದ ಪ್ರಶ್ನೆ.
ಸರ್, ನಾವ್ ಕಷ್ಟದ ನಮಗೆ ಫೋನ್ ಮಾಡಿ ನಾ ಕೇಳಿದ್ದು. ಈ ಕಷ್ಟ ನಾವು ಯಾಕೆ ಸರ್?
ಅದೇ ನಮಗೂ ಕಷ್ಟ ಆಗುತ್ತೆ, ನಮ್ಮಲ್ಲಿ ಇರಲ್ಲ ಅಡ್ಮಿಷನ್ ಅಂತ ಅದನ್ನೇ ಹೇಳ್ತಿರೋದು.
ಸರ್ ಅಲ್ಲ, ಹೌದು ಸರ್, ನಾವು ಕಷ್ಟ ಇಲ್ಲದೆ ನಾನ್ ನಿನಗೆ ಯಾಕೆ ಫೋನ್ ಮಾಡ್ತೀನಿ ಹೇಳ್ರಿ ಸರ್ ನೀವೇ.
ಈಗ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಬ್ರದರು, ಇಲ್ಲ ಅಂದ್ಮೇಲೆ ಸಾವಿರ ಸತಿ ಹೇಳ್ತಿಯಲ್ಲ ಅದನ್ನೇ.
ಸರ್, ಸಾವಿರ ಸತಿ ಎಲ್ಲ ಕಷ್ಟ ಇರೋದು ನೀವು ಹಿಂಗ್ ಮಾಡ್ತೀರ ಅಂದ್ರೆ.
ಹ, ಕಷ್ಟ ಎಲ್ಲಾರ್ಗು ಐತೆ ಪ್ರಪಂಚದಲ್ಲಿ, ಯಾರಿಗೂ ಇಲ್ದಿರ ಕಷ್ಟ ಇಲ್ದಿರೋ ಪ್ರಪಂಚದಲ್ಲಿ ಯಾರು ಇಲ್ಲ. ಕಷ್ಟ ಇದ್ದಾಗ ನೋಡ್ಕೋಬೇಕು, ಸುಖ ಇದ್ದಾಗ ಮಾತ್ರ ಬೇಕಾ ಸಂಬಂಧಿಕರು?
ಸರ್ ಹೌದು, ನೀವ್ ಹೇಳ್ತಿರೋ ಅರ್ಥ ಆಗ್ತದೆ.
ಹಾ, ಕಷ್ಟ ಸುಖಕ್ ಜೊತೆಲಿ ಇರೋದನ್ನ ಇರೋ ಇರೋರ್ನೇ ಸಂಬಂಧಿಕರು ಅಂತ ಕರೆಯೋದು.
ಅಲ್ಲ ಸರ್, ನಾನು ಹೇಳ್ತಾ ಇದ್ದೀನಿ.
ನಮ್ಮಲ್ಲಿ ಅಡ್ಮಿಷನ್ ಇಲ್ಲ ಅಂದಾಗ ಸಾವಿರ ಕ್ವಶನ್ಸ್ ಹಾಕ್ಬಾರ್ದು. ಇಲ್ಲ ಅಂದಾಗ ಇಲ್ಲ ಅಷ್ಟೇ.
ಸರಿ ಸರ್, ಆಯ್ತು, ಇಡ್ರಿ ಇಡ್ರಿ ಇಡ್ರಿ, ಏನ್ ಮಾತಾಡಕ್ಕೇನು ಹೋಗ್ಬೇಡ್ರಿ, ಇಡ್ರಿ.
ಹಾ, ಏನೇನು?
ಇಡ್ರಿ ಇಡ್ರಿ ಇಡ್ರಿ
ನೀನ್ ಇಡ್ಬೇಕಪ್ಪ, ಫೋನ್ ಮಾಡಿರೋದ್ ನೀನು.
ಇಡ್ರಿ, ಆಯ್ತು.
ನೀನ್ ಇಡಪ್ಪ, ಫೋನ್ ಮಾಡಿರೋದ್ ನೀನು ನನಗೆ.
ನೀನ್ ಇಡ್ರಿ, ನೀವ್ ಇಡ್ರಿ.
ನೀನ್ ಇಡೋಣ ಅದ ರಜಾ, ನೀನ್ ಇಡು.
ನಾವೇನೋ ರಿಕ್ವೆಸ್ಟ್ ಮಾಡ್ಕ ರಿಕ್ವೆಸ್ಟ್ ಬೆಲೆ ಇಲ್ಲ ಅಂತಂದ್ರೆ ಏನ್ ಸರ್?
ರಿಕ್ವೆಸ್ಟ್ ರಿಕ್ವೆಸ್ಟ್ಗೆ ಹೇಳ್ತಿದ್ದೀನಲ್ಲ ನಾನು, ರಿಕ್ವೆಸ್ಟ್ ತರನೇ.
ಅಲ್ಲ ಸರ್, ರಿಕ್ವೆಸ್ಟ್ ಮಾಡ್ಕೊಂಡು.
ಇಲ್ಲ ಅಂತ ಹೇಳಿದ್ನಲ್ಲ, ಇಕ್ರಿ ಫೋನ್ ರೀ.
ನೀನ್ ಇಡು, ಕಟ್ ಮಾಡು.
ಇಡಪ್ಪ,
ಇಡು, ನೀನ್ ಕಟ್ ಮಾಡು.
ಇಡು ಫೋನ್, ಇಡು ಕೆಳಗೆ
ನೀನ್ ಇಡು.
ಇಡಪ್ಪ.
ನೀನ್ ಇಡು, ನಾನು ಇಡಲ್ಲ.
ಫೋನ್ ಫೋನ್ ಮಾಡಿರೋದ್ ನೀನು.
ಫೋನ್ ಮಾಡಿ ನಾನಾದ್ರೆ ಇಡು.
ಯಾವ ಊರು?
ಆ
ಯಾವ ಊರು?
ಯಾವ ನಂದು ಇಡು.
ಯಾವ ಊರಪ್ಪ ನಿಂದು? ಯಾವ ಊರು? ಯಾವ ಊರು? ಅಡ್ರೆಸ್ ಹೇಳು.
ಅಡ್ರೆಸ್ಸು
ಯಾವ ಊರು?
ಇಡಪ್ಪ, ಆಯ್ತು.
ಯಾವ ಊರು ಹೇಳಣ್ಣ, ನಿಮ್ಮ ಮನೆ ಹತ್ರ ಬರ್ತೀನಿ.
ಸರ್, ನಾ ಬಡವ್ರ, ಅದಕ್ಕೆ ನೀನ್ ಫೋನ್ ಮಾಡಿ ನಾ ಕೇಳ್ತಿರೋದು ಅಷ್ಟೇ.
ಯಾವ ಅಲ್ಲಣ್ಣ, ಯಾವ ಊರು ಅಡ್ರೆಸ್ ಹೇಳಣ್ಣ, ನಿಮ್ಮ ಮನೆ ಹತ್ರನೇ ಬರ್ತೀನಿ ನಾನು. ಯಾವ ಊರು?
ಮನೆ ಹತ್ರ ಬರೋದು ಏನು ಬೇಡ, ನಾವೇ ಕರ್ಕೊಂಬಂದ್ ಬಿಡ್ತೀನಿ ಅಂದ್ರೆ ನೀವು ಕೇಳ್ತಿರಲ್ಲ ಸರ್ ನೀವು.
ಇಲ್ಲ, ನಮ್ಮಲ್ಲಿ ಅಡ್ಮಿಷನ್ ಇಲ್ಲ, ಇಡು ಫೋನು.
ಹ್ಮ್, ಮತ್ತೆ ಇಡ್ರಿ.